Audio Jungle.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ವಿಧಿವಶರಾದ ವಾರ್ತಾಧಿಕಾರಿಗಳಿಗೆ ಶ್ರದ್ಧಾಂಜಲಿ. ತುಮಕೂರು ಜಿಲ್ಲಾ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕಿ ಶ್ರೀಮತಿ ಎಂಆರ್ ಮಮತಾರವರಿಗೆ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಶ್ರೀಮತಿ ಮಮತಾ ಕೆಲವು ದಿನಗಳಿಂದ ಅನಾರೋಗ್ಯದ ನಿಮಿತ್ತ ಚಿಕಿತ್ಸೆ ಪಡೆಯುತ್ತಿದ್ದು, ಇತ್ತೀಚಿನ ದಿನಗಳಲ್ಲಿ ಅವರು ಮೆದುಳು ರಕ್ತಸ್ರಾವದಿಂದ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದ ಶ್ರೀಯುತರು ಶುಕ್ರವಾರ ನಿಧನರಾಗಿದ್ದು, ಮೃತರ ಗೌರವಾರ್ಥವಾಗಿ ನಗರದ ಪತ್ರಿಕಾ ಭವನದಲ್ಲಿ ತುಮಕೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ನೆರೆದಿದ್ದ ಪತ್ರಕರ್ತರು ಮಮತಾರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಸಂತಾಪ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘದ ಜಿಲ್ಲಾಧ್ಯಕ್ಷ ಚೀನಿ ಪುರುಷೋತ್ತಮ್, ವಾರ್ತಾ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕರಾಗಿ ಅಧಿಕಾರ ವಹಿಸಿಕೊಂಡಾಗಿನಿಂದ ಮಮತಾರವರು ಅತ್ಯಂತ ಸ್ನೇಹಪೂರ್ವಕವಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಪ್ರತಿಯೊಬ್ಬರೊಂದಿಗೆ ಪ್ರೀತಿಯಿಂದ ಹಾಗೂ ಆತ್ಮೀಯತೆಯಿಂದ ವರ್ತಿಸುತ್ತಾ ತಮ್ಮ ಕೆಲಸ ನಿರ್ವಹಿಸುತ್ತಿದ್ದರು. ಅವರು ಇತ್ತೀಚೆಗೆ ತಮ್ಮ ಅನಾರೋಗ್ಯದ ಬಗ್ಗೆ ಪತ್ರಕರ್ತ ಸ್ನೇಹಿತರೊಂದಿಗೆ ಹಂಚಿಕೊಂಡಿದ್ದರು. ಆದರೆ ಇಷ್ಟು ಬೇಗ ಸಾವು ಅವರನ್ನು ಅಪ್ಪಿಕೊಳ್ಳುತ್ತದೆ ಎಂಬುದನ್ನು ಊಹಿಸಿರಲಿಲ್ಲ. ಈ ಹಿಂದಿನ ಹಿರಿಯ ಸಹಾಯಕ ನಿರ್ದೇಶಕರಾದ ಶ್ರೀ ಮಂಜುನಾಥ್ ರವರು ಸಹ ಅಕಾಲಿಕ ಮರಣಕ್ಕೆ ತುತ್ತಾಗಿದ್ದು, ವಾರ್ತಾ ಇಲಾಖೆಗೆ ಗ್ರಹಣ ಹಿಡಿದಂತಾಗಿದೆ ಎಂದು ನುಡಿದರು.
ಅವರು ಲೋ ಬಿ ಪಿಯಲ್ಲಿ, ಅಂದ್ರೆ ಅವ್ರ ತಲೆಯಲ್ಲಿ ತಲೆನೋವು ಬರ್ತಾ ಇತ್ತು, ತಲೆಯಲ್ಲಿ ಒಂದು ಏನು ಒಂದು ಕ್ಲಾ ಬ್ಲಡ್ ಕ್ಲಾಟ್ ಆಗಿದೆ ಅಂತ ಹೇಳಿ ಅವರು ಮೊನ್ನೆ ಆಪರೇಷನ್ ಕೂಡ ಮಾಡಿ ಓಪನ್ ಮಾಡಿ ಎಲ್ಲ ಕ್ಲಿಯರ್ ಮಾಡಿದ್ರು. ಆದ್ರೂ ಕೂಡ ಅವರಿಗೆ ನಿನ್ನೆ ಲೋ ಬಿ ಪಿ ಆಗಿ ದಿಢೀರಂತೆ ಮೃತ ಮೃತಪಟ್ಟಿದ್ದಾರೆ. ಇದು ನಿಜವಾಗ್ಲೂ ಕೂಡ ಅವರು ಚಿಕ್ಕ ವಯಸ್ಸಿನಲ್ಲೇ ಅವರ ಪತಿ ರವೀಶ್ ಕೂಡ ಪತ್ರಕರ್ತರಾಗಿ ನಮಗೆಲ್ಲ ಚಿರಪರಿಚಿತರು, ನಮ್ಮನ್ನೆಲ್ಲ ಬಹಳ ಪ್ರೀತಿಪೂರ್ವಕವಾಗಿ ಮಾತಾಡಿಸ್ತಾರೆ. ಅವ್ರ ಮಗ ಕೂಡ ಒಬ್ಬರು ಇದ್ದಾರೆ, ಅವ್ರು ನಮ್ಮ ತುಮಕೂರು ತಾಲೂಕಿನವರೇ, ಹಾಲನೂರಿನವರು. ಹಾಗಾಗಿ ಅಂತೂ ನಿಧನ ಆಗಿರೋದು ಕೂಡ ನಮಗೆ ತುಂಬಾ ದುಃಖ ಆಗಿದೆ. ಹಾಗಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತುಮಕೂರು ಜಿಲ್ಲಾ ಘಟಕದ ವತಿಯಿಂದ ಅವ್ರಿಗೆ ಇವತ್ತೊಂದು ಶ್ರದ್ಧಾಂಜಲಿ ಸಭೆಯನ್ನ ಕೂಡ ನಾವು ಏರ್ಪಡಿಸಿದ್ದೀವಿ. ಆ ದೇವರು ಅವರ ಆತ್ಮಕ್ಕೆ ಚಿರಶಾಂತಿ ಸಿಗ್ಲಿ. ಮುಂದಿನ ದಿನದಲ್ಲಿ.
ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಹುಟ್ಟೋದಂತೂ ಹುಟ್ಟಿದ ಮೇಲಂತೂ ಗ್ಯಾರಂಟಿ, ಸಾಯೋದಂತೂ ಗ್ಯಾರಂಟಿ. ಅದು ಸಾಯುವಾಗ ವಯಸ್ಸಾಗಲಿ ಪರಿಸ್ಥಿತಿ ಆಗಲಿ ಏನು ಕೇಳಲ್ಲ. ಆದರೆ ಈ ಸಾವು ನಲವತ್ತೇಳನೇ ವಯಸ್ಸು, ಚಿಕ್ಕ ವಯಸ್ಸು ಇರ್ತಕ್ಕಂಥದ್ದು, ಮಧ್ಯಮ ವಯಸ್ಸು. ಇಂಥ ವಯಸ್ಸಲ್ಲಿ ಅವರ ಕಾರ್ಯವೈಖರಿನೋ ಅಥವಾ ಈ ಪಂಚಭೂತಗಳ ಕರೆನೋ, ಆ ಕರೆಗೆ ಹೋಗೊಟ್ಟು ಮಮತಾರವರು ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಒಳ್ಳೆಯ ಅಧಿಕಾರಿ ಅಂತ ನಾನು ಕೇಳ್ಪಟ್ಟೆ. ನಾನು ಸುಮಾರು ಒಂದು ವರ್ಷದಿಂದ ನನಗೆ ಯಮ್ಮ ಭಾಳ ಹತ್ತಿರದಿಂದ ಕೆಲವು ವಿಚಾರಗಳನ್ನ ಮಾತಾಡ್ತಿತ್ತು, ಒಳ್ಳೆ ವಿಚಾರಗಳನ್ನ ಹೇಳ್ತಿತ್ತು.
ಅಂಥವ್ರು ಒಳ್ಳೆ ಅಧಿಕಾರಿ ಇನ್ನು ಕೆಲವು ವರ್ಷ ಉಳಿದಿದ್ದರೆ ಇಲಾಖೆ ಕೂಡ ಮತ್ತು ನಮ್ಮ ಸರ್ಕಾರ ಕೂಡ ಒಳ್ಳೆ ಆಗೋದು. ಆದರೆ ನಾವಿವತ್ತು ಏನಾಗಿದೆ ಅಂತ ಈ ಘಟನೆಗೆ ಆ್ಯಕ್ಚುಲಿ ಭಾಳ ತುಂಬಲಾರದ ನಷ್ಟ ಅಂತ ನಾನಾದರೂ ಭಾವಿಸ್ತೇನೆ. ಆ ಕುಟುಂಬಕ್ಕೆ ಮತ್ತು ತಾಯಿ ಮಮತಾ ಅವರಿಗೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಮತ್ತು ಆ ಈ ದುಃಖವನ್ನು ಆ ಕುಟುಂಬ ಭರಿಸೋಂಥ ಶಕ್ತಿಯನ್ನು ಕೊಡಲಿ ಅಂತ ಹೇಳ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಒಂದೆರಡು ಮೀಟಿಂಗ್ ಆಯ್ತು. ಅದಾದ ನಂತರ ಎಲೆಕ್ಷನ್ ಬಂತು. ಎಲೆಕ್ಷನ್ ಟೈಮಲ್ಲಿ ಮೀಡಿಯಾದಲ್ಲಿ ಅವರೇ ಫುಲ್ಲು. ಆ ಮೀಡಿಯಾದ ನೋಡ್ಕೊಳ್ತಿರ್ಬೇಕಾದ್ರೆ ಟಿ ವಿಯಿಂದ ಹಿಡಿದು ಮುನ್ಸ್ಕ್ರೀನಿಂದ ಒಂದು ಸಣ್ಣದು ಬರಲಿಲ್ಲ ಅಂದ್ರೆ ಟೆನ್ಷನ್ ಅವ್ರಿಗೆ, ನನ್ಗಾಗ್ಲಿಲ್ಲ. ಅದರಲ್ಲಿ ಎ ಡಿ ಸಿ ಸರ್ ಬೇರೆ ಟೈಮಲ್ಲಿ ನಮ್ದೆಲ್ಲ ಇದ್ದಾಗ ಎ ಡಿ ಸಿ ಸರ್ ಹತ್ರ ಮಾತಾಡಿ, ನನ್ಗೆ ಅರ್ಜೆಂಟು, ತುಂಬ ಟೆನ್ಷನ್ ಇದೆ, ಬೇಗ ಕೊಡಿ, ನನ್ಗೆ ಆಗ್ಲಿಲ್ಲ ಕೆಲಸ ಆಗಲ್ಲ. ಸೊ ಹಾಗಾಗಿ ಅವರಾಗ ಅವ್ರಿಗೆ ಮಾಡ್ಕೊಳ್ತಾ ಇದ್ರು, ಆ ಟೆನ್ಷನ್ ಮಾಡ್ಕೊಳ್ದು ನಡೀತಾ ಇತ್ತು. ಆ ರೀತಿಯಾಗಿ ನಾವು ಒಂಚೂರು ಮೀಟಿಂಗಲ್ಲಿ ಕನ್ವಿನ್ಸಿಂಗ್ ಮಾಡ್ತಾ ಇದ್ವಿ, ಸರ್ ಮೇಡಮ್ ತಲೆ ಕೆಡಿಸ್ಕೊಬೇಡಿ, ಏನಾಗಲ್ಲ, ಇದೆಲ್ಲ ಇದ್ದಿದ್ದೆ ಒಂದು ವ್ಯವಸ್ಥೆ ಒಳಗೆ ಟೆನ್ಷನ್ ಇದ್ದಿದ್ದೆ, ನಿಮಗೂ ಇದೆ ನಮಗೂ ಇದೆ, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು, ಕೆಲಸ ಮಾಡಬೇಕು. ಕೆಲವು ವಿಷಯಗಳಲ್ಲಿ ತುಂಬ ಬೇಜಾರಾದರು. ಆದರೂ ಸಹಿತ ಬೇಜಾರಾದ್ರೂ ಸಮಸ್ಯೆ ಆಗಲಿಲ್ಲ. ಒಂದು ಎರಡು ಸರಿ ನನ್ನ ಚೇಂಬರ್ಲೇ ಬಂದು ಕೂತ್ಕೊಂಡು ಆ ವಿಷಯವಾಗಿ ಚರ್ಚೆನೂ ನಡೀತು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಮೇಡಮ್ ಅವರು ಅಕಾಲಿಕವಾಗಿ ಮರಣ ಹೊಂದಿದ್ದಾರೆ, ತುಂಬ ವಿಷಾದನೀಯ. ಹಾಗೂ ಈ ಸಾವನ್ನು ಭರಿಸ್ತಕ್ಕಂಥ ಒಂದು ಶಕ್ತಿಯನ್ನು ಅವ್ರ ಕುಟುಂಬಕ್ಕೆ ಕೊಡಲಿ ಅಂತ ಹೇಳಿ ಜಿಲ್ಲಾಧಿಕಾರಿಗಳ ಪರವಾಗಿ ನಾನು ಮತ್ತೊಮ್ಮೆ ಕೋರ್ತೇನೆ. ಎಲ್ಲರಿಗೂ ನಮಸ್ಕಾರ.
ಅಧಿಕಾರಿಗಳಾಗಿ ಸುಮ್ ಸುಮ್ಮನೆ ಜಿಲ್ಲೆ ಅಲ್ಲ ಇದು, ಬಹಳ ದೊಡ್ಡ ದೊಡ್ಡ ಸೃಜನಶೀಲ ವಾರ್ತಾಧಿಕಾರಿಗಳು ಬಂದು ಕೆಲಸ ಮಾಡಿರೋ ಜಾಗ ಇದು. ಆ ಕೆಲಸ ಜಾಗದಲ್ಲೇನೆ ಈ ಅಮ್ಮನು ಕೂಡ ಕೆಲಸ ಮಾಡಿರೋದು ನಮಗೆಲ್ಲ ಸಂತೋಷ ತಂದಿದ್ರು ಕೂಡ ಇವತ್ತು ಆ ಯಮ್ಮ ಇಲ್ಲ. ನಮ್ಮ ಚೀನಿಯವರು ನೀವು ಎಲ್ಲ ಸೇರಿಕೊಂಡು ಇಷ್ಟೊಂದು ಪ್ರೀತಿಯಿಂದ ಯಮ್ಮನಿಗೆ ಗೌರವ ಸಮರ್ಪಣೆ ಮಾಡೋದು ನೋಡಿದ್ರೆ ಆ ಯಮ್ಮನ ಅಂತಃಕರಣ ಎಲ್ಲೋ ಕೂತ್ಕೊಂಡು ಸಂತೋಷ ಪಡುತ್ತೆ ಅಂತ ನಾನಾದ್ರೂ ಭಾವಿಸ್ಕೊತೇನೆ. ಆಕೆ ಆತ್ಮಕ್ಕೆ ಶಾಂತಿ ಸಿಗಲಿ.